ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ಇಂದು ನಾವು ಒಂದು ಆಮ್, ತುಂಬಾನೇ ವಿಶಿಷ್ಟವಾದ ಸಂಪ್ರದಾಯದ ಬಗ್ಗೆ ಮಾತಾಡೋಣ. ಪಪುವಾ ನ್ಯೂಗಿನಿಯಲ್ಲಿನ ಕೆಲವು ಬುಡಕಟ್ಟು ಜನಾಂಗಗಳು ಅನುಸರಿಸೋ ಒಂದು ಶವ ಸಂಸ್ಕಾರ ಪದ್ಧತಿ. ನಮ್ಮತ್ರ ಇರೋ ಕೆಲವು ಲೇಖನಗಳು ಆಮ್, ಈ ಕುತೂಹಲಕಾರಿ, ಸ್ವಲ್ಪ ಅಚ್ಚರಿ ಕೂಡ ಮೂಡಿಸೋ ವಿಷಯದ ಬಗ್ಗೆ ಹೇಳ್ತವೆ. ಮೊದಲಿಗೆ ಜಗತ್ತಿನ ಬೇರೆ ಬೇರೆ ಕಡೆ ಸಾಮಾನ್ಯವಾಗಿ ಏನ್ ಮಾಡ್ತಾರೆ ಅಂತ ಒಂದು ಕ್ಷಣ ನೋಡೋದಾದ್ರೆ, ನಮ್ಮ ಮೂಲಗಳ ಪ್ರಕಾರ ಈಗ ಹಿಂದೂ ಧರ್ಮದಲ್ಲಿ ಹೆಚ್ಚಾಗಿ ದೇಹವನ್ನ ಸುಡ್ತಾರೆ. ಅದಕ್ಕೆ ಅಗ್ನಿ ಸಂಸ್ಕಾರ ಅಂತಾರಲ್ಲ.
ಹ್ಮ್
ಕೆಲವು ಕಡೆ ಸಣ್ಣ ಮಕ್ಕಳು ತೀರ್ಕೊಂಡ್ರೆ ನದಿಗಳಲ್ಲಿ ಬಿಡೋ ಪದ್ಧತಿನೂ ಇತ್ತು ಅಂತನೂ ಉಲ್ಲೇಖ ಇದೆ.
ಹೌದು ಹೌದು. ಅದೇ ತರ ಈಗ ಇಸ್ಲಾಂ ಮತ್ತೆ ಕ್ರಿಶ್ಚಿಯನ್ ಧರ್ಮಗಳಲ್ಲಿ ಮೃತದೇಹವನ್ನ ನೆಲದಲ್ಲಿ ಹೂಳೋದು, ಅಂದ್ರೆ ಗೌರವಯುತವಾಗಿ ಹೂಳೋ ಸಂಪ್ರದಾಯ ಇದೆ ಅಂತನೂ ನಮ್ಮ ಲೇಖನಗಳಲ್ಲಿ ಹೇಳಲಾಗಿದೆ. ಪ್ರತಿಯೊಂದು ಧರ್ಮಕ್ಕೂ ಸಮುದಾಯಕ್ಕೂ ಅದರದೇ ಆದ ನಂಬಿಕೆಗಳು, ಆಚರಣೆಗಳಿರ್ತವೆ.
ಸರಿ, ಆದ್ರೆ ಇವತ್ತು ನಾವು ಮುಖ್ಯವಾಗಿ ಮಾತಾಡ್ತಿರೋ ಪಪುವಾ ನ್ಯೂಗಿನಿ ಇದೆಯಲ್ಲ, ಅದರ ಕಥೆನೇ ಬೇರೆ. ಅಲ್ಲಿನ ಕೆಲವು ಬುಡಕಟ್ಟು ಜನಾಂಗದವರು ಮೃತದೇಹಗಳನ್ನ ಸುಡೋದೂ ಇಲ್ಲ, ಹೂಡೋದೂ ಇಲ್ವಂತೆ. ಇದು ಇದು ನಿಜಕ್ಕೂ ಕೇಳೋಕೆ ತುಂಬಾನೇ ವಿಚಿತ್ರ ಅಲ್ವಾ? ಇದ್ರ ಬಗ್ಗೆ ಏನ್ ಸಿಕ್ಕಿದೆ ಮಾಹಿತಿ?
ಹೌದು, ಇಲ್ಲಿ ಆಮ್, ಇಲ್ಲಿ ನಿಜವಾಗ್ಲೂ ತುಂಬಾ ಆಸಕ್ತಿಕರವಾದ ವಿಷಯ ಏನಪ್ಪಾ ಅಂದ್ರೆ ಅವ್ರು ಮಾಡೋ ಪದ್ಧತಿ. ಈ ಮಾಹಿತಿಯ ಪ್ರಕಾರ ಈ ಬುಡಕಟ್ಟು ಜನಾಂಗದಲ್ಲಿ ಯಾರಾದರೂ ತೀರ್ಕೊಂಡ್ರೆ ಆ ದೇಹವನ್ನ ಒಂದು ಆ, ನಿರ್ದಿಷ್ಟವಾದ ಜಾಗದಲ್ಲಿ, ಹೆಚ್ಚಾಗಿ ಗುಡ್ಡಗಾಡು ಪ್ರದೇಶದಲ್ಲಿ ಬಿದಿರಿನ ಚೆಟ್ಟ ಕಟ್ಟಿ ಅದರ ಮೇಲಿಟ್ಟು ಆ ನೇತು ಹಾಕ್ತಾರಂತೆ, ಅಥವಾ ಎತ್ತರವಾದ ಜಾಗದಲ್ಲಿ ಇಡ್ತಾರೆ.
ಓಹ್, ದೇಹವನ್ನ ಹಾಗೆ ನೇತು ಹಾಕೋದಾ? ಅಂದ್ರೆ ತೆರೆದ ಜಾಗದಲ್ಲಿ. ಇದ್ರ ಇದ್ರ ಹಿಂದೆ ಇರೋ ಕಾರಣ ಏನು? ಏನಾದ್ರೂ ನಂಬಿಕೆ ಇದೆಯಾ?
ಖಂಡಿತ ಖಂಡಿತ. ಅವರ ನಂಬಿಕೆ ಏನಪ್ಪಾ ಅಂದ್ರೆ ಹೀಗೆ ಮಾಡೋದ್ರಿಂದ ತಮ್ಮ ಪೂರ್ವಜರನ್ನ ಯಾವಾಗ್ಲೂ ನೆನ್ಪಿಸ್ಕೊಳ್ಬೋದು, ಮತ್ತೆ ಅವರ ದೇಹಗಳನ್ನ, ಮನೆ ಭೌತಿಕ ಅವಶೇಷಗಳನ್ನ ಮುಂದಿನ ಪೀಳಿಗೆಗೆ ಸಂರಕ್ಷಿಸಬಹುದು ಅಂತ.
ಹ್ಮ್
ಆ ಲೇಖನದಲ್ಲಿ ಹೇಳೋ ಹಾಗೆ ತಮ್ಮ ಪೂರ್ವಜರು ಅವರು ತಮ್ಮನ್ನ ರಕ್ಷಣೆ ಮಾಡ್ತಾರೆ, ಆಶೀರ್ವಾದ ಮಾಡ್ತಾರೆ ಅನ್ನೋ ಒಂದು ಆ, ತುಂಬಾ ಬಲವಾದ ನಂಬಿಕೆ ಅವರಲ್ಲಿದೆ. ಹಾಗಾಗಿ ಮೃತದೇಹಗಳನ್ನ ಈ ರೀತಿ ಕಾಪಾಡಿಕೊಳ್ಳೋದು ಅವ್ರಿಗೆ ಬರೀ ಸಂಪ್ರದಾಯ ಅಲ್ಲ, ಅದು ಪೂರ್ವಜರಿಗೆ ಕೊಡೋ ಗೌರವ ಮತ್ತೆ ತಮ್ಮ ನಂಬಿಕೆಯ ಒಂದು ಸಂಕೇತ. ಇದು ಅವರ ಇತಿಹಾಸದ, ಸಂಸ್ಕೃತಿಯ ಭಾಗವೇ ಆಗಿದೆ.
ಓಹೋ, ಅಂದ್ರೆ ಇದು ಅವರ ಒಂದು ಅಸ್ಮಿತೆ, ಅವರ ಪರಂಪರೆ ಮತ್ತೆ ಪೂರ್ವಜರ ಜೊತೆಗಿನ ಒಂದು ಆ, ಜೀವಂತ ಸಂಪರ್ಕವನ್ನ ಉಳಿಸ್ಕೊಳ್ಳೋ ದಾರಿ ಅನ್ಬೋದು. ಇದು ಕೇವಲ ಅಂತ್ಯಕ್ರಿಯೆ ಅಲ್ಲ, ಅದಕ್ಕಿಂತ ಹೆಚ್ಚಿನದು. ಅವರ ಸಮುದಾಯದ ನಿರಂತರತೆಯ ಒಂದು ಕೊಂಡಿ ಇದ್ದ ಹಾಗೆ. ನಮ್ಮ ಸಾಮಾನ್ಯ ತಿಳುವಳಿಕೆಗೂ ಮೀರಿದ ವಿಷಯ ಇದು. ಮೃತದೇಹ ಬರೀ ನೆನಪಲ್ಲ, ಇತಿಹಾಸದ ಭಾಗವಾಗಿ ಉಳಿಯುತ್ತೆ.
ಹೌದು, ಖಂಡಿತವಾಗಿ.
ಸಾವು ಬದುಕಿನಂತಹ ವಿಷಯದಲ್ಲೂ ಇಷ್ಟೊಂದು ಬೇರೆ ಬೇರೆ ಆಚರಣೆಗಳು, ನಂಬಿಕೆಗಳು ಇವೆ ನೋಡಿ.
ಹೌದು.